ಆ, ಈ ಸರ್ಟಿಫಿಕೇಟ್ ತಗೊಂಡೆ ಅಂತ ಕೋರ್ಸ್ ಮಾಡಿದ್ರೆ ಸರ್, ಅದರಲ್ಲಿ ಯಾವ ರೀತಿಯಾದ ಜಾಬ್ಗಳನ್ನ ಸ್ವಲ್ಪ ಆಮ್, ಆ, ಯಾವ ರೀತಿ ಕೋರ್ಸ್ ಇರುತ್ತೆ, ಅಂದ್ರೆ ಯಾವ ರೀತಿ ಜಾಬ್ಗಳನ್ನ ನಾನು ಹುಡುಕ್ಬಹುದು?
ಎಸ್ ಎಲ್ ಸಿ ಆದ್ಮೇಲ್ನು ಒಂದ್ ಸ್ವಲ್ಪ ಅಪಾರ್ಚುನಿಟೀಸ್ ಅದಾವ. ಪಿ ಯು ಸಿ ಆದ್ಮೇಲೆ ಮತ್ತೊಂದ್ ಸ್ವಲ್ಪ ಅಪಾರ್ಚುನಿಟೀಸ್ ಅದಾವ. ಹೆಂಗಂದ್ರೆ ಈಗ ಇಲ್ಲಿ ಎಸ್ ಎಲ್ ಸಿ ಆದ್ಮೇಲೆ ಸರ್ಟಿಫಿಕೇಟ್ ಕೋರ್ಸ್ ಅಂತ ಹೇಳಿ ಹನ್ನೆರಡು ತಿಂಗಳು, ಒಂಬತ್ತು ತಿಂಗಳು ಬೇರೆ ಬೇರೆ ಯೂನಿವರ್ಸಿಟಿ ಬೇರೆ ಬೇರೆ ಇದು ಕೋರ್ಸಸ್ ಅದಾವ. ಆಮೇಲೆ ಅದು ಅಲ್ಲದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನು ಅವ್ರು ಒಂದು ಕೋರ್ಸ್ ಮಾಡ್ತಾರೆ ಒಂಬತ್ತು ತಿಂಗಳಿಗೆ ಅಂತೇಳಿ. ಸೊ ಅಲ್ಲಿ ಏನ್ ಮಾಡ್ತಾರೆ ಅವ್ರು ಸ್ಟೈಫಂಡ್ ಕೊಟ್ಟು ಒಂಬತ್ತು ತಿಂಗಳು ಫುಲ್ ಪ್ರಾಕ್ಟಿಕಲ್ ನರ್ಸರಿ ಡೆವಲಪ್ಮೆಂಟ್ ಇರ್ಬೋದು ಅಥವಾ ತೋಟಗಾರಿಕೆ ಡೆವಲಪ್ ಮಾಡೋದಿರ್ಬೋದು, ಆ ರೀತಿ ಎಲ್ಲ ಕಲಿಸ್ತಾರೆ. ಸೊ ಇದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕೋರ್ಸ್. ಇಲ್ಲಿ ಒಂಬತ್ತು ತಿಂಗಳು ಆದ್ಮೇಲೆ ಯೂಶಲಿ ಕಮರ್ಷಿಯಲ್ ನರ್ಸರೀಸ್, ಆಮೇಲೆ ನರ್ಸರಿಯಲ್ಲಿ ಅಥವಾ ಏನಂತಾರೆ ಯೂನಿವರ್ಸಿಟಿ ಅಂತದ ಆ, ಬೀದರ್ ಆ, ಕ- ಕೃಷಿ ಆ, ಏನಂತಾರೆ ಕೆ ವಿ ಎಫ್ ಎಸ್ ಅಂತೇಳಿ, Karnataka Veterinary Fisheries and Universities ಅಂತೇಳಿ, K V Karnataka Veterinary Animal Husbandry K V F Fisheries State University ಅಂತೇಳಿ. ಆ, ಇದು ಆದ ಸೈನ್ಸ್ ಯೂನಿವರ್ಸಿಟಿ. ಆಮೇಲೆ ಅದೇ ರೀತಿ U S Dharwad, U S Bangalore ಅಂದ್ರೆ University of Agriculture Sciences Bangalore, Dharwad, Raichur, ಈ ಆಮೇಲೆ ಶಿವಮೊಗ್ಗದಲ್ಲಿ ಒಂದಿರುತ್ತೆ. ಶಿವಮೊಗ್ಗ ಇಲ್ಲ ಅಲ್ಲದೆ ಇನ್ನೂ ಒಂದು ಅಡ್ಮಿಷನ್ ಪ್ರೊಸೀಜರ್ ಇನ್ನೊಂದದ. ಏನು ಇವು ಫಿಫ್ಟಿ ಪರ್ಸೆಂಟ್ ನಮ್ದಲ್ಲಿ ಸೀಟ್ ಇದಾವಲ್ಲ, ಅದ್ರ ಫಿಫ್ಟಿ ಪರ್ಸೆಂಟ್ ಈ ರೀತಿ ಅಡ್ಮಿಷನ್ ಆಗ್ತಾವ. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಏನಾಗ್ತಾವ ಅಂದ್ರೆ ಫಾರ್ಮರ್ಸ್ ಕೋಟಾ ಅಂತೇಳಿ ಒಂದು ಅಡ್ಮಿಷನ್ ಆಗ್ತದೆ. ಆ ಫಾರ್ಮರ್ಸ್ ಕೋಟಾದಲ್ಲಿ ಏನಾಗ್ತದೆ, ಯಾರ ತಂದೆ ಅಥವಾ ತಾ ಅವ್ರ ಅಜ್ಜನ ಹೆಸರಿಗೆ ಹೊಲ ಅದನೋ ಅಥವಾ ಆಮೇಲೆ ಯಾರ ಅಗ್ರಿಕಲ್ಚರ್ ಇನ್ಕಮ್ ಹೆಚ್ಚು ಮೇಜರ್ ಇನ್ಕಮ್ ಅಗ್ರಿಕಲ್ಚರ್ ಅದನು, ಅವ್ರ ಏನ್ ಮಾಡ್ತಾರೆ, ತಹಸೀಲ್ದಾರ್ ತಹಸೀಲ್ದಾರ್ಲಿಂದ ಒಂದು ಸರ್ಟಿಫಿಕೇಟ್ ತಗೊಂಡು, ಅಂದ್ರೆ is A farmer ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಡ್ತಾರ ಅವ್ರು. ಆ ಫಸ್ಟ್ ಸರ್ಟಿಫಿಕೇಟ್ ತಗೊಂಡು ನಮ್ಮ ಈಚ್ ಯೂನಿವರ್ಸಿಟಿ ಒಂದು ಅಪ್ಲಿಕೇಶನ್ ಕರೀತಾರ. All the question they are very smart in answering. So in farming also smart people are making money and dull people are again ending up this is not good, this is not right, right. It's a professional degree. P U C ಆದ್ಮೇಲೆ ಏನ್ ಬರ್ತದೆ, ಈಗ ಹೆಂಗ್ ನಾವು ಇಂಜಿನಿಯರಿಂಗ್ ಓದ್ತೀವಿ, ಮೆಡಿಕಲ್ ಓದ್ತೀವಿ, ಹೋಮಿಯೋ, ಆ ರೀತಿ ಇದು ಬರೋದು ನಾಲ್ಕು ವರ್ಷ ಡಿಗ್ರಿ ಕೋರ್ಸ್.
ಇತ್ತೀಚಿನ ಹುಡುಗರು, ಯಂಗ್ಸ್ಟರ್ಸು ಬರೀ ಇಂಜಿನಿಯರಿಂಗ್, ಮೆಡಿಕಲ್ ಅಷ್ಟೇ ಮಾಡ್ತಾ ಇಲ್ಲ. ಅವರು ಹೊಸ ಹೊಸ ಕೋರ್ಸ್ಗಳನ್ನ ಟ್ರೈ ಮಾಡ್ತಾ ಇದ್ದಾರೆ. ಅದು especially in the area of agri, ಕೃಷಿ ಕ್ಷೇತ್ರ. ನಮ್ಮ ಕರ್ನಾಟಕದಲ್ಲೂ ಎಸ್ಪೆಷಲಿ ಬೆಸ್ಟ್ ಟಾಪ್ ಮೋಸ್ಟ್ ಕೃಷಿ ಕಾಲೇಜ್ಗಳಿವೆ. ಈ ಕಾಲೇಜ್ಗಳಲ್ಲಿ ಯಾವ್ಯಾವ ಕೋರ್ಸ್ಗಳಿದಾವೆ? ನೀವೀಗ ಜಸ್ಟ್ tenth ಜಸ್ಟ್ ಪಾಸ್ ಆಗಿದ್ರಿ ಅಥವಾ ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗಿದ್ರಿ, ಹೇಗೆ ಹೇಗೆ ನಿಮ್ಗೆ ಡಿಪ್ಲೊಮಾ ಹೇಗೆ ಮಾಡ್ಬೋದು, ಮತ್ತೆ ಬೇರೆ ಕೂಡ ಕೋರ್ಸ್ಗಳು ಹೇಗಿದಾವೆ, ನೀವು ಯಾವುದಾದ್ರೂ ಜಸ್ಟ್ ಸ್ಟೋರ್ ಓಪನ್ ಮಾಡಬೇಕಾಗಿದ್ರೆ ಯಾವ ಥರದ ಕೋರ್ಸ್ಗಳು ಅವೈಲೇಬಲ್ ಇದಾವೆ, ನಿಮ್ಮ ಉದ್ಯೋಗ ಅವಕಾಶಗಳೇನಿದೆ, ಕೃಷಿ ಬಹಳ ಇಂಪಾರ್ಟೆನ್ಸ್ ಪಡಿತಾ ಇದೆ, ಮತ್ತೆ ಅದರಲ್ಲಿರೋ ಏನೇನು ಅವಶ್ಯಕತೆಗಳಿದಾವೆ ಅದರ ಬಗ್ಗೆ ಇವತ್ತಿನ ಎಕ್ಸ್ಪರ್ಟ್ ಇವರು ಪ್ರೊಫೆಸರ್ ಮತ್ತೆ ಎಂ ಬಿ ಎನು ಮಾಡಿದ್ದಾರೆ, ಮತ್ತೆ ಬುಕ್ ಆಥರ್, ಬಹಳ ಗೊತ್ತಿರೋ agri ಫೀಲ್ಡ್ ಅಲ್ಲಿ ಬಹಳ ವರ್ಷದಿಂದ ಇರೋ Mallinath ಅವರನ್ನ ಗೆಸ್ಟ್ಗಳನ್ನ ಕರೆಸಿ ಅವರ Complete ಡೀಟೇಲ್ ಅನ್ನ ಕ್ವಶನ್ ಆನ್ಸರ್ ಮೂಲಕ ಡೀಟೇಲ್ಸ್ ಅನ್ನ ಫೈಂಡ್ ಔಟ್ ಮಾಡೋಣ. Thank you. Before we start, Mallinath, ನಿಮ್ಮ ಬಗ್ಗೆ ಸ್ವಲ್ಪ ಒಂದೆರಡು ಮಾತು ಹೇಳ್ರಿ, ಆಮೇಲೆ will go in detail about agriculture.
ನಾನು Mallinath Hemadi ಅಂತೇಳಿ. ಈಗ ಹೇಳ್ದಂಗೆ ನಾನು ಕಾಂಟ್ರಾಕ್ಟ್ ಕಾಂಟ್ರಾಕ್ಚುಯಲ್ ಬೇಸಿಸ್ ಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಕೆಲಸ ಮಾಡ್ತೀನಿ. ಜೊತೆಗೆ ಏನದಪ್ಪ ಅಂತಂದ್ರೆ, ನಾವು ಸಾವಯವ ಕೃಷಿ ಮತ್ತು ಭಾರತೀಯ ಕೃಷಿ ಪರಂಪರೆ ಬಗ್ಗೆ ಒಂದು ಆಸಕ್ತಿ ಇಟ್ಕೊಂಡು, ಇದ್ರ ಬಗ್ಗೆ ಹೆಮ್ಮೆ ಇಟ್ಕೊಂಡು, ಇದ್ರ ಬಗ್ಗೆ ಕೆಲಸ ಮಾಡಕ್ ಶುರು ಮಾಡಿದೆ. ಇವತ್ತು ಸದ್ಯಕ್ಕೆ ನಾನು ಆರು ಪುಸ್ತಕ ಇದಾವೆ ಕೃಷಿ ಬಗ್ಗೆ, ಸಾವಯವ ಕೃಷಿ ಬಗ್ಗೆ ಅಂತೇಳಿ. ಇದು ಭಾರತೀಯ ಕೃಷಿ ಪರಂಪರೆ ಮೇಲೆ ಅವ ನಿಂತ್ಕೊಂಡಿತ್ತು. ಜೊತೆಗೆ ಏನದಪ್ಪ ಅಂತಂದ್ರೆ, ನಾವು ಗೋವಿಂದ ಬಗ್ಗೆ ಕೆಲಸ ಮಾಡ್ತೀವಿ, ದೇಶಿ ಆಕಳು ಉಳಿಸೋ ಸಲುವಾಗಿ ಗೋಪಾಲ್ ಸತಳಿ ಎನ್ ಜಿ ಒ ಜೊತೆ ಅಸೋಸಿಯೇಟ್ ಆಗಿ ಅಲ್ಲಿ ನಾವು ದೇಶಿ ಆಕಳು ಯಾಕೆ ಉಳಿಬೇಕು, ಆಮೇಲೆ ಉಳಿಸ್ಲಿಕ್ಕೆ ನಾವ್ ಏನ್ ಮಾಡ್ಬೋದು ಅಂತೇಳಿ ಆ ರೀತಿ ಕೆಲಸ ಮಾಡ್ತಿರ್ತೀವಿ. ಸೊ ಒಟ್ಟಿನಲ್ಲಿ ಏನದಪ್ಪ ಅಂದ್ರೆ, ಪರಿಸರ ಮತ್ತು ಸಾವಯವ ಕೃಷಿ ಮತ್ತು ಗೋವು ಉಳಿಬೇಕು ಅಂತೇಳಿ ನಮ್ಮ ಉದ್ದೇಶ ಇಟ್ಕೊಂಡು ಜೀವನ ಮಾಡ್ತೀವಿ.
Oh, thank you so much. ಈ ಅಗ್ರಿಕಲ್ಚರ್ ಅಂದ್ರೇನೆ ಜನ ಹೆದರೋ ಟೈಮಲ್ಲಿ ಅದರಲ್ಲಿ ಟೈಮ್ ಇನ್ವೆಸ್ಟ್ ಮಾಡಿ ಆ ತರದ್ ಅಸೋಸಿಯೇಷನ್ಗಳನ್ನ ಇನ್ವಾಲ್ವ್ ಮಾಡಿದಿರಲ್ಲ, thank you so much. ಈಗ ಇವತ್ತಿನ ಮೇನ್ ಟಾಪಿಕ್ is ಈಗ tenth twelfth ಆದ್ಮೇಲೆ ಈ ಹುಡುಗರು ಕೃಷಿ ಅಧ್ಯಯನ ಮಾಡುವ ಆಸಕ್ತಿ ಇರುವವರು ಯಾವ ತರದ ತರಬೇತಿಗಳು ಅವೈಲೇಬಲ್ ಇದಾವೆ, ಅವ್ರಿಗೆ ಯಾವ ತರದ ಕ್ವಾಲಿಫಿಕೇಶನ್ ಬೇಕಾಗುತ್ತೆ ಸರ್?
ಒಂದು ಈಗ ಎಸ್ ಎಲ್ ಸಿ ಆದ್ಮೇಲ್ನು ಒಂದ್ ಸ್ವಲ್ಪ ಅಪಾರ್ಚುನಿಟೀಸ್ ಅದಾವ. ಪಿ ಯು ಸಿ ಆದ್ಮೇಲೆ ಮತ್ತೊಂದ್ ಸ್ವಲ್ಪ ಅಪಾರ್ಚುನಿಟೀಸ್ ಅದಾವ. ಹೆಂಗಂದ್ರೆ ಈಗ ಇಲ್ಲಿ ಎಸ್ ಎಲ್ ಸಿ ಆದ್ಮೇಲೆ ಸರ್ಟಿಫಿಕೇಟ್ ಕೋರ್ಸ್ ಅಂತ ಹೇಳಿ ಹನ್ನೆರಡು ತಿಂಗಳು, ಒಂಬತ್ತು ತಿಂಗಳು ಬೇರೆ ಬೇರೆ ಯೂನಿವರ್ಸಿಟಿ ಬೇರೆ ಬೇರೆ ಇದು ಕೋರ್ಸಸ್ ಅದಾವ. ಆಮೇಲೆ ಅದು ಅಲ್ಲದೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನು ಅವ್ರು ಒಂದು ಕೋರ್ಸ್ ಮಾಡ್ತಾರೆ ಒಂಬತ್ತು ತಿಂಗಳಿಗೆ ಅಂತೇಳಿ. ಸೊ ಅಲ್ಲಿ ಏನ್ ಮಾಡ್ತಾರೆ, ಅವ್ರು ಸ್ಟೈಫಂಡ್ ಕೊಟ್ಟು ಒಂಬತ್ತು ತಿಂಗಳು ಫುಲ್ ಪ್ರಾಕ್ಟಿಕಲ್ ನರ್ಸರಿ ಡೆವಲಪ್ಮೆಂಟ್ ಇರ್ಬೋದು ಅಥವಾ ತೋಟಗಾರಿಕೆ ಡೆವಲಪ್ ಮಾಡೋದಿರ್ಬೋದು, ಆ ರೀತಿ ಎಲ್ಲ ಕಲಿಸ್ತಾರೆ. ಸೊ ಇದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕೋರ್ಸ್. ಇಲ್ಲಿ ಒಂಬತ್ತು ತಿಂಗಳು ಆದ್ಮೇಲೆ ಯೂಶಲಿ ಕಮರ್ಷಿಯಲ್ ನರ್ಸರೀಸ್, ಆಮೇಲೆ ನರ್ಸರಿಯಲ್ಲಿ ಅಥವಾ ಏನಂತಾರೆ ದೊಡ್ಡ ದೊಡ್ಡ ಕಂಪ್ನಿಗಳನ್ನ ಗಾರ್ಡನಿಂಗ್ ಅಂತೇಳಿ ಇಟ್ಟುಕೊಂಡಿರ್ತಾರ, ಗಾರ್ಡನ್ ದಾಗ ಕೆಲಸ ಮಾಡೋ ಸಲುವಾಗಿ ಅಲ್ಲಿ ಕೆ- ಇಟ್ಕೊ- ಕೆ- ನೌಕರಿ ಸಿಗ್ತಾವ. ಒಂದ್ it's labour class job ಅಂತಂದ್ರು ಸ್ವಲ್ಪ ಟೆಕ್ನಿಕಲಿ ಸೌಂಡ್ ಆಗಿರೋದ್ರಿಂದ ಏನಂತ ಸ್ಯಾಲರೀಸ್ ಅದೆಲ್ಲ ಹೆಚ್ಚು ಸಿಗ್ತಾವ. Over a period of time they become experts. ಅದಲ್ದೇನು government ನರ್ಸರಿದಲ್ಲಿ ಆಮೇಲೆ ಗೌರ್ಮೆಂಟ್ ಆಫೀಸಸ್ ಅಲ್ಲೂ ಈ ರೀತಿ ಒಂದು ಡಿಪ್ಲೊಮಾ ಆದವರಿಗೆ ನೌಕರಿ ಅದಾವ ಒಂದು. ಅದು ಆದ್ಮೇಲೆ ಎಸ್ ಎಲ್ ಸಿ ಆದ್ಮೇಲೆ ಯೂನಿವರ್ಸಿಟಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ಕೋರ್ಸ್ ಅಂತ ಮಾಡ್ತಾರೆ ಒಂದ್ ವರ್ಷ. ಈಗ ವೆಟರ್ನರಿ ಯೂನಿವರ್ಸಿಟಿದವ್ರು ವೆಟರ್ನರಿ ಸರ್ಟಿಫಿಕೇಟ್ ಕೋರ್ಸ್ ಅಂತ ಮಾಡ್ತಾರೆ. ಅದೇ ರೀತಿ ಬೇ ನಮ್ಮ ಅದಕ್ಕ ಮುಂಚೆ ನಾವು ಹೇಳ್ಬೇಕಾದ್ರೆ ಕರ್ನಾಟಕದಲ್ಲಿ ಮತ್ತೆ ಇಂಡಿಯಾದಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಅದು ಹೇಳ್ಬೇಕಂದ್ರೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇರೋದು I C R under ಬರ್ತವೆ, Indian Council of Agriculture Research ಅಂತ ಹೇಳಿ. ಅದರಲ್ಲಿ ನಮ್ದು ಭಾರತದಲ್ಲಿ ಎಪ್ಪತ್ನಾಲ್ಕು ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಅದಾವ. ಇದರಲ್ಲಿ ಪ್ರೈವೇಟ್ ಬಂದು, ಪಬ್ಲಿಕ್ ಬಂದು, ಡೀಮ್ಡ್ ಆಲ್ಮೋಸ್ಟ್ ಎಲ್ಲ seven sixty three state agriculture universities ಇರೋದು. ಅಂದ್ರೆ ಎಲ್ಲ ಅವ್ರವ್ರ ಸ್ಟೇಟ್ ದಾಗ ಅವ್ರವ್ರ ಸ್ಟೇಟ್ ಅಂಡರ್ ಬರ್ತಾವ. ಅದಲ್ಲದೆ ಒಂದು ಆ ನಾಲ್ಕು I C R deemed university, ಆಮೇಲೆ ಮೂರು ಸೆಂಟ್ರಲ್ ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ಇದಾವ. ಇಲ್ಲಿ ಏನದ, ಈಗ ನಾವು ಸ್ಟೇಟ್ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಬಂದಾಗ ಕರ್ನಾಟಕದಲ್ಲಿ ನಾವು ತಗೊಂಡ್ರೆ ಒಂದು ವೆಟರ್ನರಿ ಯೂನಿವರ್ಸಿಟಿ ಇರ್ತದ, ಆ, ಬೀದರ್ ಆ, ಕ- ಕೃಷಿ ಆ, ಏನಂತಾರೆ ಕೆ ವಿ ಎಫ್ ಎಸ್ ಅಂತೇಳಿ, Karnataka Veterinary Fisheries and Universities ಅಂತೇಳಿ, K V Karnataka Veterinary Animal Husbandry K V F Fisheries State University ಅಂತೇಳಿ. ಆ, ಇದು ಆದ ಸೈನ್ಸ್ ಯೂನಿವರ್ಸಿಟಿ. ಆಮೇಲೆ ಅದೇ ರೀತಿ U S Dharwad, U S Bangalore ಅಂದ್ರೆ University of Agriculture Sciences Bangalore, Dharwad, Raichur, ಈ ಆಮೇಲೆ ಶಿವಮೊಗ್ಗದಲ್ಲಿ ಒಂದಿದೆ. ಶಿವಮೊಗ್ಗದಲ್ಲಿ ತೋಟಗಾರಿಕೆ ಪ್ಲಸ್ ಅಗ್ರಿಕಲ್ಚರ್ ಎರಡು ಯೂನಿವರ್ಸಿಟಿ ಇದೆ. ಆಮೇಲೆ ಬಾಗಲಕೋಟದಾಗ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಅಂತ ಹೇಳಿ, university of horticulture sciences ಅಂತ ಹೇಳಿ ಸಪರೇಟ್ ಯೂನಿವರ್ಸಿಟಿ ಅದು. ಇವೆಲ್ಲ ಮೊದಲು ಬೆಂಗಳೂರು ಮತ್ತು ಧಾರವಾಡ ಎರಡೇ ಇದ್ದು, ಆ, ಬ- ಬರ್ತಾ ಬರ್ತಾ ಸ್ಪ್ಲಿಟ್ ಆಗಿದಾವೆ. ಮತ್ತೆ ಈಗ ರೀಸೆಂಟ್ ಆಗಿ ಅಪ್ಡೇಟ್ ಏನೋ ಜಾಯಿನ್ ಆಗ್ತಾವ ಅಂತೇಳಿ. ಇದ್ರಲ್ಲಿ ಏನದ ಅಂದ್ರೆ certificate courses S L C ಆದ್ಮೇಲೆ ಅದಾವ. ಒಂದ್ ವರ್ಷದಿಂದ ಸರ್ಟಿಫಿಕೇಟ್ ಕೋರ್ಸಸ್ ಮಾಡ್ತಾರ. ಆ ಈಗ ನಮ್ಮಲ್ಲಿ ಬ- ಬೀದರ್ ಯೂನಿವರ್ಸಿಟಿ ಬಂದ್ರೆ ವೆಟರ್ನರಿ ಬಗ್ಗೆ ಕಲಿಸ್ತಾರ, ರಾಯಚೂರು ಯೂನಿವರ್ಸಿಟಿ ಬಂದ್ರೆ ಅಗ್ರಿಕಲ್ಚರ್ ಬಗ್ಗೆ ಕಲಿಸ್ತಾರ, ಬಾಗಲಕೋಟೆಯಲ್ಲಿ ಒಂದು ಕೋರ್ಸ್ ಇದೆ, ಅಲ್ಲಿ ಹಾರ್ಟಿಕಲ್ಚರ್ ಬಗ್ಗೆ ಕಲಿಸ್ತಾರ. ಸೊ ಇಲ್ಲಿ ಅವರು ಎಸ್ ಎಲ್ ಸಿ ಆದ್ಮೇಲೆ ಒಂದು ಅಪ್ಲಿಕೇಶನ್ ಬಿಡ್ತಾರೆ. ಎಕ್ಸಾಮ್ ಆ ರಿಸಲ್ಟ್ ಬರೋ ಟೈಮಿಗೆ ರಿಸಲ್ಟ್ ಬರೋ ಟೈಮಿಗೆ ಅಪ್ಲಿಕೇಶನ್ ಬಿಡ್ತಾರೆ. ಆ ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಕಳಿಸ್ಬೇಕು. ಮೆರಿಟ್ ಆಧಾರ ಮೇಲೆ ಸೀಟ್ ಸಿಗ್ತಾವ. ಯೂಶಲಿ ಏನದಂದ್ರೆ ಟಾಪ್ ಮೆರಿಟ್ ಚೆನ್ನಾಗಿದ್ದವ್ರಿಗೆ ಮಾತ್ರ ಸೀಟ್ ಸಿಗ್ತಾವೆ. ಅಂದ್ರೆ ಎಂಬತ್ತು ತೊಂಬತ್ತು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟೇಜ್ ಇದ್ದವ್ರು ಸಹಿತ ಇದಕ್ಕೆ ಅಪ್ಲೈ ಮಾಡಿ ತಗೊಳ್ತಾರೆ. ಇಲ್ಲಿ ಈ ಒಂದ್ ವರ್ಷದ ಕೋರ್ಸ್ ಮುಗಿದ್ಮೇಲೆ ಮತ್ತೆ ಜಾ ಯೂನಿವರ್ಸಿಟಿ ಜಾಬ್ಸ್ ಇರ್ತವೆ, ಪ್ರೈವೇಟ್ ಕಂಪ್ನಿಲಿ ಜಾಬ್ಸ್ ಅದಾವ, ಜಾಬ್ಸ್ ಅಪರ್ಚುನಿಟಿ ಚೆನ್ನಾಗದಾವ. ಆಮೇಲೆ ಪಿ ಯು ಸಿ ಆದ್ಮೇಲೆ ಇದು professional degree. P U C ಆದ್ಮೇಲೆ ಏನ್ ಬರ್ತದೆ, ಈಗ ಹೆಂಗ್ ನಾವು ಇಂಜಿನಿಯರಿಂಗ್ ಓದ್ತೀವಿ, ಮೆಡಿಕಲ್ ಓದ್ತೀವಿ, ಹೋಮಿಯೋ, ಆ ರೀತಿ ಇದು ಬರೋದು ನಾಲ್ಕು ವರ್ಷದ ಡಿಗ್ರಿ ಕೋರ್ಸ್. ಇಲ್ಲಿ ಪಿ ಯು ಸಿ ಆದ್ಮೇಲೆ same P C M B course ಕಲ್ತಿರ್ಬೇಕು science ಅಲ್ಲಿ, ಪಿ ಯು ಸಿ ಸೈನ್ಸ್ ಅಲ್ಲಿ. ಆಮೇಲೆ ಸಿ ಇ ಟಿ ಅಪ್ಲೈ ಮಾಡಿರ್ಬೇಕು. ಈ ವರ್ಷ C E T mostly apply ಮಾಡಿರ್ಬೇಕು ಅನ್ಕೋತೀನಿ, ಯಾಕೆ ರಿಸಲ್ಟ್ ಎಕ್ಸಾಮ್ ಅನೌನ್ಸ್ ಆಗಿರ್ಬೇಕು ಪಿ ಯು ಸಿ ಆದ್ಮೇಲೆ. ಯೂಶುವಲ್ ಯಾವಾಗ ಸಿ ಇ ಟಿ ಅಪ್ಲೈ ಮಾಡ್ತಿರ್ತೀವಲ್ಲ, ಅಪ್ಲೈ ಮಾಡೋ ಟೈಮಿಗೆ ಅಲ್ಲಿ ಆಪ್ಷನ್ಸ್ ಇರ್ತವೆ. ಈಗ engineering seat, medical seat, homeopathic ಹಿಂಗೆಲ್ಲ ಇರ್ತಾವಲ್ಲ, ಅಲ್ಲಿ ಫಾರ್ಮ್ ಸೈನ್ಸಸ್ ಅಂತೇಳಿ ಒಂದು ಕಾಲಮ್ ಇರ್ತದೆ. ಆ ಫಾರ್ಮ್ ಸೈನ್ಸ್ ರ್ಯಾಂಕ್ ಬೇಕು ಅಂತೇಳಿ ನಾವು ಟಿಕ್ ಮಾಡಿರ್ಬೇಕು. ಟಿಕ್ ಮಾಡಿದಾಗ ಏನಾಗ್ತದೆ, ನಮಗೆ ಎಲ್ಲಾ ranking M B B S seat ಹೆಂಗ್ ರ್ಯಾಂಕ್ ಕೊಡ್ತಾರ, ಇಂಜಿನಿಯರಿಂಗ್ ರ್ಯಾಂಕ್ ಸಪರೇಟ್ ಬರ್ತದೆ, ಹಂಗ ಅಗ್ರಿಕಲ್ಚರ್ ರ್ಯಾಂಕ್ ಸಪರೇಟ್ ಬರ್ತದೆ. ಈ ಸಪರೇಟ್ ರ್ಯಾಂಕ್ ಬಂದಾಗ ನಮ್ದು ಅಂದ್ರೆ ಅಲ್ಲಿ fifty fifty percent P U ಸಿದು ಪಿ ಸಿ ಎಂ ಬಿ. ಈಗ ನೀವು ಮೆಡಿಕಲ್ ಮಾಡ್ಬೇಕಾದ್ರೆ ಪಿ ಸಿ ಬಿ ನೋಡ್ತಾರೆ, ಇಂಜಿನಿಯರಿಂಗ್ ಬರ್ಬೇಕಾದ್ರೆ ಪಿ ಸಿ ಎಂ ನೋಡ್ತಾರೆ. ಬಟ್ ನೀವು ಫಾರ್ಮ್ ಸೈನ್ಸಸ್ ಬರ್ಬೇಕಾದ್ರೆ ಪಿ ಸಿ ಎಂ ಬಿ ನಾಲ್ಕು ಬೇಕು. ಇವು ನಾಲ್ಕರದು fifty percent marks plus C E T ಒಳಗೆ ತಗೊಂಡಂತದ್ದು ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್, ಇವೆರಡು ತಗೊಂಡು ರ್ಯಾಂಕ್ ಅನೌನ್ಸ್ ಮಾಡ್ತಾರೆ. ಈ ರ್ಯಾಂಕ್ ಅಗ್ರಿಕಲ್ಚರ್ ರ್ಯಾಂಕ್ ಸಪರೇಟ್ ಬಂದ್ಬಿಡ್ತದೆ, ಇಂಜಿನಿಯರಿಂಗ್ ಮೆಡಿಕಲ್ ಅಂತಲ್ಲ ಇದರ ಸಪರೇಟ್ ರ್ಯಾಂಕ್ ಬಂದ್ಬಿಡ್ತದೆ. ಈ ರ್ಯಾಂಕ್ ಬಂದ ತಕ್ಷಣ ಮತ್ತೆ ಕೆ ಇ ಥ್ರೂ ಏನದು ಅಡ್ಮಿಷನ್ ಪ್ರೊಸೀಜರ್, ಬೇರೆ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಹೆಂಗ ಅಲೋಕೇಟ್ ಆಗ್ತದೆ ಅದೇ ರೀತಿ ನೀವು ಕಂಪ್ಯೂಟರ್ ಆಪ್ಟ್ ಮಾಡ್ತೀರಿ, ಯಾವ್ದು ಕಾಲೇಜ್ ಬೇಕು ಆ ಕಾಲೇಜ್ ಆಪ್ಟ್ ಮಾಡ್ಕೋತ ಬರ್ತೀರಿ. ನಿಮ್ ರ್ಯಾಂಕಿಗೆ ಯಾವ ಸೀಟ್, ನಿಮ್ ಕ್ಯಾಟಗರಿ ಮತ್ತೆ ರ್ಯಾಂಕಿಗೆ ಯಾವ ಸೀಟ್ ಸಿಗುತ್ತೆ ಆ ಸೀಟ್ ನಿಮಗೆ ಸಿಕ್ಬಿಡ್ತದೆ. ಯೂಶಲಿ ನಮ್ ಪ್ರಕಾರ ಏನದಂದ್ರೆ eighty ninety percentage plus within thousand rank veterinary ಸಿಗ್ಬೇಕಾದ್ರೆ ಹಂಡ್ರೆಡ್ ಟೂ ಹಂಡ್ರೆಡ್ ಒಳಗೆ ಇದ್ದಂತ ಹುಡುಗರು ತಗೊಳ್ತಾರ. ಇನ್ನು ಅಗ್ರಿಕಲ್ಚರ್ ಬಂದಾಗ thousand two thousand general merit up to ಏನೋ ಕೆಟಗರಿ ಬಂದ್ರು ಲೆವೆನ್ ತೌಸಂಡ್ ಟ್ವೆಲ್ ತೌಸಂಡ್ ತನಕ ಸಿಕ್ಕಿರ್ತಾವ. ಒಂದೊಂದ್ ಸಲ ಏನಾಗ್ತದೆ, ಬಹಳ ಸಲ ರೇರ್ ಆಗಿ ಒಂದೊಂದ್ ಕಾಲೇಜ್ ಒಳಗೆ ಒಂದೊಂದ್ ಸೀಟ್ ಸಿಕ್ತಿರ್ತೀವಿ. ಇದು ಅಪ್ಲೈ ಒಂದು ಎರಡು ಖಾಲಿ ಉಳಿದಾಗ ಆಮೇಲೆ ಮತ್ತೆ ಅಡ್ಮಿ ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ ಅಲ್ಲಿ ಅಡ್ಮಿಷನ್ ಆಗ್ತಾವ. ಇಲ್ಲ ಅಲ್ಲದೆ ಇನ್ನೂ ಒಂದು ಅಡ್ಮಿಷನ್ ಪ್ರೊಸೀಜರ್ ಇನ್ನೊಂದದ ಏನು, ಇವು ಫಿಫ್ಟಿ ಪರ್ಸೆಂಟ್ ನಮ್ದಲ್ಲಿ ಸೀಟ್ ಅದಾವಲ್ಲ, ಅದ್ರ ಫಿಫ್ಟಿ ಪರ್ಸೆಂಟ್ ಈ ರೀತಿ ಅಡ್ಮಿಷನ್ ಆಗ್ತಾವ. ಇನ್ನ ಒಂದ್ ಫಿಫ್ಟಿ ಪರ್ಸೆಂಟ್ ಏನಾಗ್ತಾವ ಅಂದ್ರೆ ಫಾರ್ಮರ್ಸ್ ಕೋಟಾ ಅಂತೇಳಿ ಒಂದು ಅಡ್ಮಿಷನ್ ಆಗ್ತದೆ. ಆ ಫಾರ್ಮರ್ಸ್ ಕೋಟಾದಲ್ಲಿ ಏನಾಗ್ತದೆ, ಯಾರ ತಂದೆ ಅಥವಾ ತಾ ಅವ್ರ ಅಜ್ಜನ ಹೆಸರಿಗೆ ಹೊಲ ಅದನೋ ಅಥವಾ ಆಮೇಲೆ ಯಾರ ಅಗ್ರಿಕಲ್ಚರ್ ಇನ್ಕಮ್ ಹೆಚ್ಚು ಮೇಜರ್ ಇನ್ಕಮ್ ಅಗ್ರಿಕಲ್ಚರ್ ಅದನು, ಅವ್ರ ಏನ್ ಮಾಡ್ತಾರೆ, ತಹಸೀಲ್ದಾರ್ ತಹಸೀಲ್ದಾರ್ಲಿಂದ ಒಂದು ಸರ್ಟಿಫಿಕೇಟ್ ತಗೊಂಡು, ಅಂದ್ರೆ is A farmer ಅಂತೇಳಿ ಒಂದು ಸರ್ಟಿಫಿಕೇಟ್ ಕೊಡ್ತಾರ ಅವ್ರು. ಆ ಫಸ್ಟ್ ಸರ್ಟಿಫಿಕೇಟ್ ತಗೊಂಡು ನಮ್ಮ ಈಚ್ ಯೂನಿವರ್ಸಿಟಿಗೆ ಒಂದು ಅಪ್ಲಿಕೇಶನ್ ಕರೀತಾರ. ಆ ಅಪ್ಲಿಕೇಶನ್ ಕರೆದಾಗ ಅವ್ರ ಸ್ವಲ್ಪ ಕನ್ಸರ್ನ್ ಡಾಕ್ಯುಮೆಂಟ್ಸ್ ಪ್ಲಸ್ ನಿಮ್ ಫಾರ್ಮರ್ಸ್ ಕೋಟಾ ಅಪ್ಲಿಕೇಶನ್ ಹಾಕಿದಾಗ ಒಂದು ಎಕ್ಸಾಮ್ ಮಾಡ್ತಾರೆ ಇವ್ರು, ಪ್ರಾಕ್ಟಿಕಲ್ ಟೆಸ್ಟ್ ಅಂತೇಳಿ, ಪಿ ಟಿ ಅಂತೇಳಿ.
ಹ್ಮ್
ಈಗೆಲ್ಲ ಈ ಪಿ ಟಿ ಸಲುವಾಗಿ ಪ್ರೊಫೆಷನಲ್ ಕೋರ್ಸ್ ಟ್ರೈನರ್ಸ್ ಬಂದಿದ್ದಾರೆ, ಯಾವ ರೀತಿ ಎಕ್ಸಾಮ್ ಮಾಡ್ಬೇಕು ಅದೆಲ್ಲ. ಅಲ್ಲಿ ಏನ್ ಮಾಡ್ತಾರೆ, ಐವತ್ ಕ್ವಶನ್ ಇರ್ತಾವ, ಎರಡ್ ನೂರ್ ಮಾರ್ಕ್ಸ್ ಸಿಗತ್ತೆ, ಒಂದು ಕ್ವಶನ್ ನಾಲ್ಕು ಮಾರ್ಕ್ಸ್. ನಿಮ್ಮ ಹೊಲ ಹೊಲದಾಗಿರಂತ ಸ್ಪೆಸಿಮೆನ್ಸ್ ಇಟ್ಟಿರ್ತಾರ, ಅಂದ್ರೆ ಜೋಳ, ತೊಗರಿ, ಹುಲ್ಲು ಅಥವಾ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್, ಅಂದ್ರೆ ಒಬ್ಬ ರೈತಗೆ ಏನ್ ಗೊತ್ತಾಗ್ತಾವ ಅವುಗಳನ್ನ ಅಲ್ಲಿ ಇಟ್ಟಿರ್ತಾರೆ. ಸೊ ಅದರಲ್ಲಿ ಎರಡ್ ನೂರ್ ಮಾರ್ಕ್ಸ್, ಇವೆರಡು ಸೇರಿಸಿಂದ ಇಲ್ಲಿ ಪಿ ಟಿ ಇದರಲ್ಲಿ P separate fifty percent quota farmers ಮಕ್ಕಳಿಗೆ ಸಿಗಲಿ ಅಂತ ಒಂದು.
ಫಾರ್ಮಿಂಗ್ ಇದಿದೆಯಲ್ಲ, ಒಂದ್ ಸ್ವಲ್ಪ ನಾನು ಡೆಪ್ತ್ ಆಗಿ ಹೋಗ್ತೀನಿ. ಈಗ ನಾನು 10th ಮುಗಿಸಿ ಈ ಸರ್ಟಿಫಿಕೇಟ್ ತಗೊಂಡೆ ಅಂತ ಕೋರ್ಸ್ ಮಾಡಿದ್ರೆ ಸರ್, ಅದರಲ್ಲಿ ಯಾವ ರೀತಿಯಾದ ಜಾಬ್ಗಳನ್ನ ಸ್ವಲ್ಪ ಆಮ್, ಆ, ಯಾವ ರೀತಿ ಕೋರ್ಸ್ ಇರುತ್ತೆ, ಅಂದ್ರೆ ಯಾವ ರೀತಿ ಜಾಬ್ಗಳನ್ನ ನಾನು ಹುಡುಕ್ಬಹುದು?
10th ಆದ್ಮೇಲೆ ಏನ್ ಸರ್ಟಿಫಿಕೇಟ್ ಕೋರ್ಸಿಗೆ ಜಾಯ್ನ್ ಆಗ್ತೀವಿ, ಅದ್ರಲ್ಲಿ ಏನಾಗ್ತದ ಆ ಯೂನಿವರ್ಸಿಟೀಸ್, ಈಗ ಅಂದ್ರೆ ನಮ್ಮಲ್ಲಿ ಏನ್ ಬೇರೆ ಬೇರೆ ಕೋರ್ಸ್ ಅದಾವ, ಈಗ ಅಗ್ರಿಕಲ್ಚರ್ ಬೇರೆ, ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಬೇರೆ, ಸಿರಿಕಲ್ಚರ್ ಬೇರೆ, ಹಾರ್ಟಿಕಲ್ಚರ್ ಬೇರೆ, ಈ ರೀತಿ ಫಾರೆಸ್ಟ್ರಿ ಅದಾವ, ಆಮೇಲೆ ಫುಡ್ ಸೈನ್ಸ್ ಅದ, ಮಾರ್ಕೆಟಿಂಗ್ ಅದ.
ಹ್ಮ್
ಈ ಅಲ್ಲಲ್ಲಿ ಏನದ ಅಂದ್ರೆ ಸ್ವಲ್ಪ ಕೆಲವು ಕಡೆ ಆ ಸರ್ಟಿಫಿಕೇಟ್ ಕೋರ್ಸಸ್ ಅದಾವ. ಅಲ್ಲಿ ತಗೊಂಡಾಗ ಆ ಡಿಪಾರ್ಟ್ಮೆಂಟ್ ಅಲ್ಲೂ ಕೆಲಸ ಸಿಗ್ತಾವ. ಅದು ಅಲ್ಲದೆ ಪ್ರೈವೇಟ್ ಅಲ್ಲಿ ಈಗ ನಾವು ಅಗ್ರಿಕಲ್ಚರ್ ಮಾಡಿದ್ರು ಅಂದ್ರೆ ಪೆಸ್ಟಿಸೈಡ್ ಕಂಪ್ನಿಲಿ, ಆಮೇಲೆ private agriculture related N G Os ಅದಾವಪ್ಪ, ಆ ಎನ್ ಜಿ ಒಸ್ ಅಲ್ಲಿ ಕೆಲಸ ಸಿಗ್ತಾವ.
ಹ್ಮ್.
ಆ ಅಂದ್ರೆ ಅಲ್ಲಿ ಏನೋ ಫೀಲ್ಡ್ ವರ್ಕ್ ಇರ್ತಾವ ಅವರಿಗೆಲ್ಲ, ರೈತರಿಗೆ ಟ್ರೈನಿಂಗ್ ಕೊಡೋದು ಅಥವಾ ರೈತರಿಗೆ ಜನ ಸೇರ್ಸೋದು, ಅವ್ರದ್ದು N G Os implementation C S R fund ಅಲ್ಲಿ ಎನ್ ಜಿ ಒಸ್ ರನ್ ಆಗ್ತಿರ್ತಾವ. ಆ ಪ್ರಾಜೆಕ್ಟ್ ಇಂಪ್ಲಿಮೆಂಟೇಷನ್ ಸಲುವಾಗಿ ಏನದಂದ್ರೆ ಅವ್ರಿಗೆ ಮ್ಯಾನ್ ಪವರ್ ಬೇಕಾಗಿರ್ತದೆ, ಅಂದ್ರೆ ಅಗ್ರಿಕಲ್ಚರ್ ಬಗ್ಗೆ ಸಣ್ಣ ಸ್ಕೇಲ್ನಾಗ ಫಾರ್ಮರ್ಸ್ ಗೈಡ್ ಮಾಡಂಗ ಅಥವಾ ರಿಸೋರ್ಸ್ ಪರ್ಸನ್ಸ್ ಪರ್ಸನ್ಸ್ ಕನೆಕ್ಟ್ ಮಾಡಿ ಫಾರ್ಮರ್ಸ್ ಹತ್ರ ಕರ್ಕೊಂಡು ಹೋಗಂಗ. ಸೊ ಈ ಕೆಲಸ ಏನದ ಅಂದ್ರೆ ಎನ್ ಜಿ ಒಸ್ ಅಲ್ಲಿ ಸಿಗ್ತಾವ, ಪ್ರೈವೇಟ್ ಕಂಪ್ನೀಸ್ ಅಲ್ಲಿ ಸಿಗ್ತಾವ. ಫರ್ಟಿಲೈಸರ್ಸ್ ಇರ್ಬೋದು, ಪೆಸ್ಟಿಸೈಡ್ಸ್ ಇರ್ಬೋದು, ಅಥವಾ food related processing related industries ಇರ್ಬೋದು, ಆ ರೀತಿ ಕೆಲಸ ಸಿಗ್ತಾವ. ಈ ರೀತಿ ಅಂದ್ರೆ private N G Os, private companies and government.
Okay sir, ಅವರು ಈಗ ನಾನು ನಾಳೆ ಅವನು ಹೋಗಿ ಅಥವಾ ಯಾರೊಬ್ರು ನಾವು ಅವ್ರ ಲೈಫ್ ಲಾಂಗ್ ನೋಡ್ತಾ ಇದ್ದಾರೆ. ನಮ್ಗೆ ನೀವು we have already cross some ages. ಅವರು ಮುಂದೇನು what can they think, okay, this is my future, I can live in here another twenty years, ಹೇಗೆ ಅವ್ರಿಗೆ ನೀವು ಕಾನ್ಫಿಡೆನ್ಸ್ ಕೊಡ್ತೀರಿ?
Yeah, thank you for this question. Actually what ಈಗ ನಾವೊಂದು ಎರಡು ಮೂರು ಉದಾಹರಣೆ ಕೊಟ್ಟೆ ಅಂದ್ರೆ ತಿಳ್ಕೊ. ಎಸ್ ಎಲ್ ಸಿ ಆದ್ಮೇಲೆ suppose I take ninety nine percent and get into P U C and P U C I I T and all, that's one category of people. But majority of them end up in B A, B S C and all and start un being unemployed majority times. So ಯಾರು ಎಸ್ ಎಲ್ ಸಿ ಫೇಲ್ ಆಗಿದ್ದಾರೆ ಅಥವಾ S L C thirty five forty ತೊಗೊಂಡು ಪಾಸ್ ಆಗಿದ್ವಿ and we are not having any good opportunities across and we want end up in some small jobs ಅಂತ ಅನ್ನಂಗೆ ನಿಮ್ ತಲೆಗಿತ್ತು ಅಂದ್ರೆ agriculture can be a very good enterprise and very good opportunities. I just give small example. ಒಂದು ನಮ್ಮಲ್ಲಿ ಭಾಳ ಜನ ಅದಾರ ಹಂಗ, they have started their enterprise. ಅವ್ರಿಗೆ ಅನ್ಸಲ್ಲ ಅದು ಬಿಸ್ನೆಸ್ ಅಂತ ಹೇಳಿ, but they are doing it. ಒಂದು ಊರಾಗ ಒಂದು ನೂರು ಲೀಟರ್ ಹಾಲು ಕಲೆಕ್ಟ್ ಆಗಂತ ಊರಾಗ ಅಥವಾ ಫಿಫ್ಟಿ ಲೀಟರ್ಸ್ ಹಾಲು ಕಲೆಕ್ಟ್, ಈಗ ನಾವು ನಾವ್ ಒಂದು ಐವತ್ತು ಜನ ಅದಾರ, ಎಲ್ಲರೂ ಎರಡೆರಡು ಲೀಟರ್ ಒಂದೊಂದು ಲೀಟರ್ ಹಾಲು ಮಾರ್ತಾರ ಅವ್ರು. ಬಟ್ ಈಗ ಅಲ್ಲಿ ಯಾರು ಕಲೆಕ್ಷನ್ ಪಾಯಿಂಟ್ ಇಲ್ಲ ಅಂತೇಳಿ ಅವ್ರು ಮಾರ್ತಾ ಇಲ್ಲ. So if you starts a collection unit with fifty to one lakh fifty thousand to one lakh is a base investment. ಅವಾಗ ಏನಾಗ್ತದ, he gets at rate of forty rupees per litre. And if you start selling it in cities at sixty seventy rupees litre and taking all the cost, ಅಥವಾ ಅದು ಫಿಫ್ಟಿ ಲೀಟರ್ಸ್ ಬರೀ ಹಾಲು ಮಾರ್ರೆ ಇಷ್ಟು ಒಂದ್ ಲೆಕ್ಕ, ಬಟ್ ಹಾಲಿನ ಜೊತೆಗೆ ನಾವು ಮೊಸರು ಮಾಡಿದ್ವಿ, ಪೇಡ ಮಾಡಿದ್ವಿ, ತುಪ್ಪ ಮಾಡಿದ್ವಿ, this we have a project report for this. ಅದೆಲ್ಲ ಮಾಡಿದ್ರು ಅಂದ್ರೆ daily around fifty litres he collects and ten rupees is net profit, five hundred rupees is earning on daily basis without any investment and much risk. ಹೌದಾ? ಸೊ ಇದು ಇದು ಒಂದು. ಅಥವಾ if you collects if slowly starts today and down the line two months or two years it goes to hundred litres, is earning thousand rupees per day, which is ten thirty thousand per month. So this is very decent. People are doing it. We are not able to notice them. We are not able to recognize them. And ಏನೋ ಮಾಡ್ತಾರಂತೆ ಬಹಳ ಜನ ಅದಾರ ನಮ್ಮಲ್ಲಿ, ಖವಾ ಮಾಡಿ ಮಾರ್ತಾರ, ಪೇಡ ಮಾಡಿ ಮಾರ್ತಾರ ಹಳ್ಳಿ ಒಳಗೆ. They are earning. Second, one more example and up ಇವನ್ ಕೋಳಿ ಫಾರ್ಮ್. ಸಿ, ಇವನ್ ಹಳ್ಳಿ ಒಳಗೆ ಏನಾಗ್ತದೆ, ತಿಪ್ಪೆ ಈಗ ಸಿಟಿಯಾಗ ನಾ ಕೋಳಿ ಮಾಡೋದಂದ್ರೆ ಏನಾಗ್ತದೆ, ಜವಾರಿ ಕೋಳಿ ಮಾಡಿದ್ರೆ ಮನ್ಯಾಗ ಸುತ್ತಮುತ್ತ ಕಿರಿಕಿರಿ ಮಾಡ್ತಾರೆ, ಅಲ್ಲಿ ಬಂದು ಕೋಳಿ. ಸಿ, ಹಳ್ಳಿಯಾಗ ಹಂಗಾಗಲ್ಲ. I have a land of one acre assume and I construct a shed of ten by ten or twenty by ten shed with decent investment of one lakh fifty thousand to one lakh rupees and I start with twenty thirty poultry farms. Down the line one year it will be around two to three hundred, four hundred. And uh, if you have an hundred ಕೋಳಿ, ಸುಮ್ಮನೆ ಒಂದು ಉದಾಹರಣೆ ತಗೋ, ಹಂಡ್ರೆಡ್ ಕೋಳಿ ಇತ್ತು, ವರ್ಷಕ್ಕೆ ಎಂಬತ್ತು ತತ್ತಿ ಇರ್ತಾವ ಒಂದು ಒಂದು ಕೋಳಿ. So eighty into hundred is eight thousand. Eight thousand ಇವತ್ತಿನ ಗುಲ್ಬರ್ಗ ಸಿಟಿ ಹಳ್ಳಿ ಒಳಗೂ ಫಿಫ್ಟೀನ್ ರುಪೀಸ್ ಕೋಳಿ ತತ್ತಿ ಕೊಟ್ಟ ರೊಕ್ಕ ಕೊಟ್ಟು ತತ್ತಿ ಸಿಗಲ್ಲ. You just calculate eight thousand into fifteen rupees, ಹದಿನೈದು ನಾಲ್ಕು ಅರವತ್ತು, one twenty, one lakh twenty thousand rupees is decent net income. So ಏನು I am talking about only hundred ಕೋಳಿ. ಅದಕ್ಕೆ ಮತ್ತೆ you are not putting efforts, we are not working smart. ಈಗ ನೀವು ಯಾವುದೇ ಒಂದು ಪಿ ಯು ಸಿ, ಈಗ ನಮ್ಮ ಸ್ಕೂಲ್ ಒಳಗೆ ನೀವು ಯಾವುದೇ ಸ್ಕೂಲ್ ಒಳಗೆ ಹಾರ್ಡ್ ವರ್ಕರ್ಸ್ ಇರ್ತಾರೆ, ಸ್ಮಾರ್ಟ್ ವರ್ಕರ್ಸ್ ಇರ್ತಾರೆ. Smart workers score high marks. CAT pass ಆಗ್ತದೆ, they they pass through not because of all the answer all the question, they are very smart in answering. So in farming also smart people are making money and dull people are again ending up this is not good, this is not right, right it's
With your give example of ಒಂದು ಹಾಲು, ಒಂದು ಚಿಕನ್, ಒಂದು ಎಗ್ಸ್ ಮೇಲೆ they can make money. It's not that okay ಸುಮ್ಮನೆ ಬಿ ಎಸ್ ಸಿ ಮಾಡಿ ಅಥವಾ ಏನೋ ಒಂದು, it is a real profession and they can confidently take it. And if they invest is still they have to see what works for them. ಅವ್ರ ತಮ್ಮ ಫ್ಯಾಮಿಲಿ ಆಗಲಿ, ತಮ್ಮ ಟೀಚರ್ಸ್ಗಾಗಲಿ, ತಮ್ಮ ಪರ್ಸನಲ್ ಇಂಟ್ರೆಸ್ಟ್ ಆಗಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನೋಡಿಕೊಂಡು what we are saying is farming is also a serious business and can be achieved. ಅವ್ರು ಬೇಕಾದನ್ನ ಅಚೀವ್ ಮಾಡಬಹುದು if they are smart. So ಅಂತ ಉತ್ತಮ ಸಲಹೆ ನಿಮ್ಗೆ ನಿಮ್ಗೆ ಯಾರಾದ್ರೂ ಅಡ್ವೈಸ್, ಬೆಸ್ಟ್ ಅಡ್ವೈಸ್ ಯಾರು ಕೊಟ್ಟಿರೋದು, ಯಾವ ಯಾವ್ದು ಇರ್ರೆಸ್ಪೆಕ್ಟ್ ಆಫ್ ಕೃಷಿ ಅಥವಾ ಏನೇ ಒಂದು? I am trying to be
Personal ಅಂದ್ರೆ okay, there are many, I don't know, like one thing is I take very positive, like ಮತ್ತೆ ಅಂದ್ರೆ ಬಹಳ ಜನ ಅಂದ್ರೆ ಏನಂತೇಳಿ ಯಾರೇ ಯಾರೇನೇ ಕರ್ಲಕ್ಕ ನಂಗೆ ಒಳ್ಳೇದ್ ಅನ್ಸ್ತಂದ್ರೆ ನಾ ಮಾಡ್ತಿರ್ತೀನಿ ಒಂದು. ಆಮೇಲೆ ಯಾರೋ ಏನಂದ್ರೆ ಅವ್ರಿಗೆ ಅವ್ರಿಗೆ ಬ್ಲೇಮ್ ಮಾಡ್ಕೋತಾ ನೆಗೆಟಿವ್ ಥಾಟ್ಸ್ ಹೇಳೋ ಬದಲು let's keep them away and move away. Best ನಾವ್ ಕೆಟ್ಟ ಭಾಷೆದಾಗ ಹೇಳ್ಬೇಕಾಯ್ತಂದ್ರೆ ಬೊಗಳನ ಬೊಗಳತಿರ್ತಾವ, ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿ ಅಷ್ಟೇ. This is what I take it.
Very good. ನಿಮಗೆ ವರ್ಸ್ಟ್ ಅಡ್ವೈಸ್, ಕೆಟ್ಟ ಸಲಹೆ ಕೊಟ್ಟಿದ್ದು ಯಾವುದು? ಏನಾದ್ರು ನಿಮ್ಗೆ ನೆನಪಿದ್ದಿದ್ದು? I am not making somebody bad, but ಹಂಗೆ to make it more fun in the end.
Yeah yeah there are like many. Okay, uh, this is very good. So see, I went, I came to this field, agriculture, very passionately. There somehow I, I was dragged into this by because of some incidences. But every time people they uh, ಬೈತಾರೆ ನನಗೆ, this is your choosing a wrong field, you come to engineering or something, even agriculture ಒಳಗೆ ಹೊರ ಕಂಪ್ನಿ ದುಡಿಬೋದಾಗಿತ್ತು ಅಂತೇಳಿ. Uh, but where I feel that I, that that advice I take it very wrongly at this stage, because when I'm enjoying all these things, so people ನಂಗೆ ಅವಾಗ ಅನಿಸ್ತದೆ ಏನಂತ ಹೇಳಿ, ಈಗ ನಾನು ಯಾರಿಗಾರ ಅಗ್ರಿಕಲ್ಚರ್ ಮಾಡು ಅನ್ನೋದು ರಾಂಗ್ ಅಡ್ವೈಸ್ ಅನ್ಸುತ್ತೆ. When you are passionate of agriculture, come to this.
Yes.
ಹಾ, ಅಂದ್ರೆ ಈಗ ನಾನು ಅಡ್ವೈಸ್ ಮಾಡಿದ್ರೆ this am also, when you are interested moving abroad and getting into this software and all, then I need not bring you back. Only thing I can explain what is good. So ಆ ರೀತಿ ಪ್ಯಾಷನ್ಗೆ ಯಾರು ಹೇಳ್ತಾರಲ್ಲ then ಅಂತ ಹಂಗೇನಿಲ್ಲ, but this is what talking on that. I don't
Yeah, perfect, perfect. Yes, yes, yes. Uh, that is what I was expecting. Like uh, very positive thoughts, uh, Mallinath there. Uh, ಮತ್ತೆ ಇನ್ನೊಂದು last question, again pun intended. ನೀವು ಅಗ್ರಿಕಲ್ಚರ್ ಮಿನಿಸ್ಟರ್ ಆದ್ರೆ ಐದರ್ ಕರ್ನಾಟಕ ಅಥವಾ ಆಲ್ ಓವರ್ ಇಂಡಿಯಾ, ಒಂದು ರೂಲ್ ನಿಮ್ಗೆ ಚೇಂಜ್ ಮಾಡಕ್ ಕೊಟ್ರೆ ಯಾವ್ದನ್ನ ಚೇಂಜ್ ಮಾಡ್ತೀರಿ ಮತ್ತೆ ಯಾಕೆ ಚೇಂಜ್ ಮಾಡ್ತೀರಿ?
Okay, few days, few month, like week weeks back ನಾವು ಕ್ಲಬ್ ಹೌಸ್ ಅಲ್ಲಿ ಇದೇ ಒಂದು ಭಾಷಣ ಅಂದ್ರೆ ಒಂದು ಟಾಕ್ ಕೊಟ್ಟಿದ್ದೆ, ಪ್ರಾಬ್ಲಮ್ಸ್ ಆಫ್ ಫಾರ್ಮರ್ಸ್ ಅಂತ ಹೇಳಿ. ಅವಾಗ ಯೂಶಲಿ ಯೂಶಲಿ ಎಲ್ಲರೂ Google driven, A I driven farmers problems ಹೇಳಿದ್ರು. ಬಟ್ ನಾನ್ ನಂದೇ ಆದಂತ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಹೇಳಿದ್ದೆ. ಅವಾಗ ಬಹಳ ಜನ ಒಂದ್ ಎರಡು ಅದ್ರಲ್ಲಿ ಕಾಮೆಂಟ್ ಬಂದಿತ್ತು, you could be next policy maker ಹಂಗಂತೇಳಿ. I not into that, but people made it. So I was very happy. ಒಂದೇನಂದ್ರೆ very unrelated, like school timings will shift to earlier timings. If you remember, ನೀವು ನಾವು ಪ್ರೈಮರಿ ಇದ್ದಾಗೆಲ್ಲ shift, it was in shifts, twelve to like seven to twelve, twelve to five, ಎರಡು ಬ್ಯಾಚ್ ಸ್ಕೂಲ್ ನಡೀತಿತ್ತು ಅಂದ್ರೆ. ಸೊ ಈಗೆಲ್ಲ ten to four. This is killing our labour class.
Uh, where, where I get it. And second thing is summer holidays. I shifted summer holidays to rainy holidays. Uh, because summer let there is no work in field, so school lets children learn in school. So when rainy rain starts, June to July, August, June, two months holiday ಸಿಕ್ಕರೆ ಅವಾಗ ನಮ್ ಪೀಕ್ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ನಡೆದಿರ್ತಾವ. So students will children will accompany their parents and learn and along with health of parents. This is where I feel we can solve our labor problem or and this is what uh, I understand.
Oh, perfect. This completely different thought. ಯಾಕಂದ್ರೆ ಆ ಸಿ ಆ ಹುಡುಗರು ಮಕ್ಕಳು ನಾವು ಕೃಷಿ ಬಗ್ಗೆ ಯಾಕೆ ಇಷ್ಟೊಂದು ಕ್ಲೋಸ್ ಆಗಿದೀವಿ ಅಂದ್ರೆ ನಾವು ನಮ್ಮ ಪೇರೆಂಟ್ಸ್ಗಳ ಜೊತೆ ಅದನ್ನ ನೋಡ್ ಬೆಳೆದಿದೀವಿ. ಅದಕ್ಕಾಗಿ maybe I at least I know you and myself ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಇದೆ ಈಗ ನಮ್. So you are hundred percent right. When we involve kids into our day to day things, that will help either helping them like ಆ ತರದ್ದು. ಓಕೆ, ಅಮೇಸಿಂಗ್. ಇವತ್ತು.